ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Arafa Manchi. ಇಸ್ರೇಲ್ನ ವಿರುದ್ಧ ಇರಾನ್ ಸಂಪೂರ್ಣ ಮುಗಿಬೀಳಲು ಸಿದ್ಧವಾದಂಥ ವರದಿಗಳು ಬರ್ತಾ ಇದೆ. ಹಮಾಸ್ ನಾಯಕ ಇಸ್ಮಾಯಿಲ್ ಹನಿಯಾ ಅವರ ಹತ್ಯೆಯ ನಂತರ ಮಧ್ಯಪ್ರಾಚ್ಯ ಉದ್ವಿಗ್ನವಾಗಿದೆ. ಗಲ್ಫ್ ನಾಡುಗಳು ಆತಂಕವನ್ನು ಎದುರಿಸ್ತಾ ಇವೆ. ಬಹುಶಃ ಮಧ್ಯಪ್ರಾಚ್ಯದಲ್ಲಿ ಯುದ್ಧದ ಭೀತಿ ತೀವ್ರಗೊಂಡಿದೆ. ಕೇವಲ ಘರ್ಷಣೆಯ ಸ್ಥಿತಿಯಲ್ಲಿದೆ. ಕೇವಲ ಗಾಜಾಕ್ಕೆ ಇಸ್ರೇಲ್ ಬಾಂಬ್ ಸುರಿಸುತ್ತಿದ್ದುದು, ಲೆಬನಾನ್ ಡ್ರೋನ್ಗಳನ್ನು ಹಾರಿಸಿ ಬಿಡ್ತಿದ್ದುದು, ರಾಕೆಟ್ ಹಾರಿಸಿ ಬಿಡ್ತಿದ್ದುದು, ಇಲ್ಲಿಗೆ ಇದ್ದಂತಹ ಸ್ಥಿತಿ ಈಗ ಬದಲಾಗಿದೆ. ಒಂದು ಕಡೆ ಅದರ ರಾಜತಾಂತ್ರಿಕರೇ ಹೇಳತೊಡಗಿದ್ದಾರೆ, ನಾವು ಸಂಪೂರ್ಣವಾಗಿ ಅಣ್ವಸ್ತ್ರ ಹೊಂದಿದ ದೇಶವಾಗಿದ್ದೇವೆ. ಇವೆಲ್ಲ ಬೆಳವಣಿಗೆಯ ನಂತರ ಇಸ್ಮಾಯಿಲ್ ಹನಿಯಾ ಅವರ ಹತ್ಯೆಯಿಂದ ನಿಮಗೆ ಇದಕ್ಕೆ ಪ್ರತ್ಯುತ್ತರ ನೀಡದೆ ಬಿಡುವುದಿಲ್ಲ ಎಂದು ಇರಾನ್ ಎಚ್ಚರಿಕೆ ಕೊಟ್ಟಿತ್ತು. ಅದರಂತೆ ಈ ಇರಾನ್ನ ಸುತ್ತಲೂ ರಕ್ಷಣಾ ಕವಚವನ್ನೇ ಇರಾನ್ ನಿಲ್ಲಿಸ್ತಾ ಇದೆ. ಅಂದರೆ ಹೊರಗಿನ ದಾಳಿಯನ್ನ ತಡೆಯುವುದಕ್ಕೆ ಬೇಕಾದಂತಹ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ಮಾಡಿದೆ. ಇದನ್ನು ಅಂತಾರಾಷ್ಟ್ರೀಯ ವಿದ್ಯಮಾನಗಳ ವಿಶ್ಲೇಷಕರು ಹೇಳುತ್ತಿರುವುದು, ಸಂಪೂರ್ಣವಾಗಿ ಈ ಸಲ ಯುದ್ಧಕ್ಕೆ ಇರಾನ್ ಸಜ್ಜಾದಂತಿದೆ. ಇನ್ನೊಂದು ಕಡೆ ರಷ್ಯಾದಿಂದ ಆಯುಧಗಳು ವಿಮಾನಗಳಲ್ಲಿ ಇರಾನಿಗೆ ಬರ್ತಾ ಇವೆ. ಈಜಿಪ್ಟ್ ಕೂಡ ಸ್ಪಷ್ಟವಾಗಿ ಹೇಳಿದೆ, ಎಲ್ಲಾದರೂ ಇಸ್ರೇಲ್ ಲೆಬನಾನ್ನ ಮೇಲೆ ದಾಳಿ ಮಾಡಿದರೆ ನಾವು ಲೆಬನಾನ್ನ ಜೊತೆ ನಿಲ್ಲುತ್ತೇವೆ, ಅದಕ್ಕೆ ಸಹಾಯ ಮಾಡುತ್ತೇವೆ ಎಂದು ಹೇಳಿದ್ದಾರೆ. ಅಂದರೆ ಯುದ್ಧ, ಸಂಪೂರ್ಣ ಯುದ್ಧ ನಡೆದೇ ಬಿಡುತ್ತಾ ಎನ್ನುವಂತಹ ಆ ಒಂದು ಆತಂಕದ ಸ್ಥಿತಿ ನಿರ್ಮಾಣವಾಗಿದೆ. ಯುದ್ಧ ನಡೆಯುವುದೆಂದರೆ ಚಿಕ್ಕ ವಿಷಯವಲ್ಲ, ಇಡೀ ಜಗತ್ತಿನಲ್ಲಿ ಅದರ ಪರಿಣಾಮ ಆಗುತ್ತೆ. ಈಗ ಯುಕ್ರೇನ್ ಇಸ್ರೇಲ್ ಯುದ್ಧದಿಂದ ಆಗಿರುವಂತಹ ಆರ್ಥಿಕ ಅಸಮಾನತೆಗಳು ಜಗತ್ತಿನಲ್ಲಿ ಗೋಚರಿಸಿದ್ದು, ಅದಕ್ಕೆ ಇನ್ನಷ್ಟು ತೀವ್ರತೆಯನ್ನು ಮಧ್ಯಪ್ರಾಚ್ಯದಲ್ಲಿ ಯುದ್ಧ ಸ್ಫೋಟಗೊಂಡ್ರೆ ಆಗ್ತದೆ ಎನ್ನುವುದಕ್ಕೆ ಸಂದೇಹ ಇಲ್ಲ. ಗಲ್ಫ್ ನಾಡು ಕೂಡ ಆತಂಕದ ಸ್ಥಿತಿಯಲ್ಲಿರುವುದರಿಂದ ತೈಲದ ಮೇಲೆ ಮತ್ತಷ್ಟು ಭಾರ ಬೀಳುವುದು. ಅದರಿಂದಾಗಿ ತೈಲೋತ್ಪನ್ನಗಳಿಗೆ, ಅಂದರೆ ಇಂಧನಗಳಿಗೆ ಬೆಲೆ ಹೆಚ್ಚಳ ಆಗಲಿದೆ. ಇಡೀ ವಿಶ್ವದ ಜನರು ಇದರಿಂದ ಕಷ್ಟ ಅನುಭವಿಸಬೇಕಾದ ಪರಿಸ್ಥಿತಿ ನಿರ್ಮಾಣವಾಗುವ ವಿಚಾರ ಕೂಡ ಇಲ್ಲಿ ಇನ್ನೊಂದು ಮುಖ್ಯವಾಗಿ ಉಲ್ಲೇಖಿಸಬೇಕಾದ್ದು. ಇಷ್ಟೆಲ್ಲ ಆತಂಕಕ್ಕೆ ಕಾರಣವಾಗಿದ್ದು, ನಿನ್ನೆ ಲೆಬನಾನ್ನ ಹಿಜ್ಬುಲ್ಲಾ ಸಂಘಟನೆಯವರು ಇಸ್ರೇಲ್ನ ಬೈತ್ ಹಿಲೇಲ್ ಎನ್ನುವ ಪ್ರದೇಶಕ್ಕೆ ನಿರಂತರ ರಾಕೆಟ್ ದಾಳಿ ಮಾಡಿ ಹಾನಿಯನ್ನ ಮಾಡಿತು. ಕಳೆದ 10 ತಿಂಗಳಲ್ಲಿ ಲೆಬನಾನ್ನ ಹಿಜ್ಬುಲ್ಲಾದಿಂದ ಉತ್ತರ ಇಸ್ರೇಲಿಗೆ ಆಗಿರುವಂತಹ ದಾಳಿಗಳಿಂದ ಅಪಾರ ಹಾನಿ ಆಗಿದೆ ಎಂದು ಇಸ್ರೇಲಿನ ಪತ್ರಿಕೆಗಳು ಹೇಳುತ್ತಾ ಇವೆ. ಇದಂತಹ ಹಿಜ್ಬುಲ್ಲಾ ಲೆಬನಾನ್ನ ಜನರ ಮೇಲೆ ದಾಳಿ ಮಾಡಿದ್ದಕ್ಕೆ ಪ್ರತ್ಯುತ್ತರ ಎಂದು ತಿಳಿಸಿದೆ. ಅಂದರೆ ಇಸ್ರೇಲ್ ಲೆಬನಾನ್ನ ಮೇಲೆ ದಾಳಿ ಮಾಡಿ ನಾಗರಿಕರ ಸಾವಿಗೆ ಕಾರಣವಾಗಿತ್ತು ಮತ್ತು ಕೆಲವು ಗಣ್ಯರ ಸಾವಿಗೂ ಕಾರಣವಾಗಿತ್ತು. ಹಿಜ್ಬುಲ್ಲಾದ ನಾಯಕರು, ಹಮಾಸ್ನ ನಾಯಕರು ಇಸ್ರೇಲ್ನ ದಾಳಿಯಲ್ಲಿ ಮೃತಪಟ್ಟದ್ದು ನಡೆದಿದೆ. ಇದಕ್ಕೆಲ್ಲ ಉತ್ತರ ಎನ್ನುವಂತೆ ಬೈತ್ ಹಿಲೇಲ್ ಪ್ರದೇಶಕ್ಕೆ ನೂರಾರು ರಾಕೆಟ್ಗಳನ್ನು ಇತ್ತೀಚೆಗೆ ದಾಳಿ ಮಾಡಿದ್ದು. ಆ ನಂತರ ಸ್ಪಷ್ಟವಾಗಿ ಇರಾನ್ ಕೂಡ ಇಸ್ಮಾಯಿಲ್ ಹನಿಯಾ ಅವರ ಹತ್ಯೆಯ ನಂತರ ಇದಕ್ಕೆ ಉತ್ತರವನ್ನು ನೀಡೇ ನೀಡುತ್ತೇವೆ ಎಂದು ಘೋಷಿಸಿದ್ದು, ಇವೆಲ್ಲವೂ ಸೇರಿ ಈಗ ಇಸ್ರೇಲ್ ಆತಂಕದ ಮಡುವಿನಲ್ಲಿದೆ. ನಮಗೆ ಸಹಾಯ ಮಾಡಿ ಎಂದು ಅಮೆರಿಕದ ಅಧ್ಯಕ್ಷ ಬೈಡನ್ರನ್ನು ಕೋರ್ತಾ ಇದೆ. ಇನ್ನೊಂದು ಕಡೆ ಅಮೆರಿಕ ಕೂಡ ಇಸ್ರೇಲ್ನ ರಕ್ಷಣೆಗೆ ಧಾವಿಸಿ ಬರುತ್ತಿದೆ. ಅಮೆರಿಕದ ರಕ್ಷಣಾ ಖಾತೆ ಮಧ್ಯಪ್ರಾಚ್ಯಕ್ಕೆ ಯುದ್ಧ ವಿಮಾನಗಳನ್ನು ಹೊತ್ತೊಯ್ಯುವ ಹಡಗುಗಳನ್ನು ಕಳುಹಿಸಲು ಆದೇಶವನ್ನು ನೀಡಿದೆ. ಅಂದರೆ ಯುದ್ಧ ಸಂಪೂರ್ಣವಾಗಿ ನಡೆದು ಬಿಡುತ್ತೆ, ಮಧ್ಯಪ್ರಾಚ್ಯ ಯುದ್ಧಾಗ್ನಿಯಿಂದ ಉರಿಯುತ್ತದ ಎನ್ನುವಂತಹ ಸಂದೇಹ ಸೃಷ್ಟಿಯಾಗಿದ್ದು, ಹೀಗೆ ಬ್ಯಾಲಿಸ್ಟಿಕ್ ಮಿಸೈಲ್ಗಳನ್ನು ಪ್ರತಿರೋಧಿಸುವ ಕ್ರೂಸರ್ಗಳು, ಡಿಸ್ಟ್ರಾಯರ್ಗಳನ್ನು ಅಮೆರಿಕ ಕಳುಹಿಸ್ತಾ ಇದೆ. ಅಂದರೆ ಪೂರ್ಣ ಪ್ರಮಾಣದ ಯುದ್ಧವೇ ನಡೆದು ಬಿಡುವ ಸಾಧ್ಯತೆಗಳು ಇವೆಲ್ಲ ಘಟನೆಗಳಿಂದ ನಿಚ್ಚಳವಾಗ್ತಾ ಇದೆ. ಒಟ್ಟಿನಲ್ಲಿ ಮಧ್ಯಪ್ರಾಚ್ಯದಿಂದ ಬರುತ್ತಿರುವಂತಹ ಸುದ್ದಿಗಳು ಪೂರ್ಣ ಯುದ್ಧದ ಚಿತ್ರಣವನ್ನು ನೀಡ್ತಾ ಇದೆ. ಜಗತ್ತಿಗೆ ಇದು ಆತಂಕ ಯಾಕಾಗುತ್ತೆ ಅಂದರೆ, ಕೇವಲ ಜನರ ಹತ್ಯೆಗಳು ಯುದ್ಧದಲ್ಲಿ ನಡೆಯುವುದು ಮಾತ್ರ ಅಲ್ಲ, ಇಡೀ ವಿಶ್ವದ ಆರ್ಥಿಕತೆಯನ್ನೇ ಬುಡಮೇಲುಗೊಳಿಸುವಂತಹ ಸ್ಥಿತಿ ನಿರ್ಮಾಣವಾಗುತ್ತೆ. ಹೀಗಾಗಿ ಯುದ್ಧದ ಭೀಕರತೆ ಇಡೀ ವಿಶ್ವವನ್ನೇ ತಟ್ಟುತ್ತದೆ ಎಂದು ಹೇಳಬಹುದು. ಹಮಾಸ್ ಇಸ್ರೇಲ್ ಯುದ್ಧದ ಪರಿಸ್ಥಿತಿ ಇವತ್ತು ಭಿನ್ನವಾಗಿ ಮಧ್ಯಪ್ರಾಚ್ಯವನ್ನು ಹಾಡ್ತಾ ಇದೆ ಎನ್ನುವಂತಹ ಸನ್ನಿವೇಶದಲ್ಲಿ ವಿಶ್ವಕ್ಕೂ ಇದು ಹರಡಬಹುದು. ಯಾಕೆಂದರೆ ರಷ್ಯಾ ಇರಾನ್ಗೆ ಸಹಾಯ ಮಾಡುತ್ತೆ, ಇರಾನ್ ಲೆಬನಾನ್ನ ಹಿಜ್ಬುಲ್ಲಾಕ್ಕೆ ಸಹಾಯ ಮಾಡುತ್ತೆ, ಅಥವಾ ನೇರ ದಾಳಿಯನ್ನು ಕೂಡ ಮಾಡಬಹುದು. ಹಾಗಾಗಿ ಇವತ್ತು ಜಗತ್ತು ವಿನಾಶದ ಹೊಸ್ತಿಲಿಗೆ ಬಂದು ನಿಂತಿದೆಯಾ ಅನ್ನುವಂಥ ಪ್ರಶ್ನೆ ಹುಟ್ಟಿಕೊಳ್ತಾ ಇದೆ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ತಿಳಿಸಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಶೇರ್ ಮಾಡಿ. ನಾನು Arafa Manchi, ಜೈ ಭಾರತ್.